ಕಲಬುರಗಿ ನಗರದಲ್ಲಿ ಆಶಾ ಕಾರ್ಯಕರ್ತೆಯರ ಜಾಥಾ. ಹೌದು, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದಿಂದ ಇಂದು ನಗರದಲ್ಲಿ ಏರ್ಪಡಿಸಲಾಗಿರುವ ರಾಜ್ಯ ಮಟ್ಟದ ಪ್ರಥಮ ಸಮ್ಮೇಳನ ಹಿನ್ನೆಲೆಯಲ್ಲಿ ಕಲಬುರಗಿ ನಗರದಲ್ಲಿ ಬೃಹತ್ ಮೆರವಣಿಗೆ ನಡೆಸಿದರು. ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಿಂದ ಸಮಾರಂಭ ನಡೆಯುವ ಸ್ಥಳ ಸಾರ್ವಜನಿಕ ಉದ್ಯಾನವನದವರೆಗೆ ಸಾವಿರಾರು ಆಶಾ ಕಾರ್ಯಕರ್ತೆಯರು ಬೃಹತ್ ಜಾಥಾ ನಡೆಸಿದರು. ಎಐಯುಟಿಯುಸಿ ಕಾರ್ಮಿಕ ಸಂಘಟನೆ ಜಂಟಿಯಾಗಿ ಈ ಸಮ್ಮೇಳನ ಆಯೋಜಿಸಲಾಗಿದ್ದು, ಆಶಾ ಕಾರ್ಯಕರ್ತೆಯರ ಅನೇಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಿ ಸರ್ಕಾರದ ಗಮನ ಸೆಳೆಯಲು ಈ ಸಮ್ಮೇಳನ ಆಯೋಜಿಸಲಾಗಿದೆ. Mallikarjuna Sangolagi, NKSTV4 news, Kalaburagi.
ಏನೇನು ನಿಮ್ಮ ಡಿಮಾಂಡ್ಸ್ ಅದ ಸರ್ಕಾರಲಿಂದ?
ಮೊದಲಿಗೆ ಇದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ, ಇದು AIUTUCಗೆ ಸಂಯೋಜನೆಗೊಂಡಿದೆ. ಇದು ಒಂದು ಮೊದಲನೆಯ ರಾಜ್ಯ ಸಮ್ಮೇಳನ ನಾವು ಮಾಡ್ತಾ ಇರೋದು. ಇದಕ್ಕೂ ಮೊದಲು ಹಲವಾರು ಹೋರಾಟಗಳನ್ನ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ನಮ್ಮ ತಾಲೂಕುಗಳಲ್ಲಿ ಕಳೆದ 2009ರಿಂದ ಈವರೆಗೂ 15 ವರ್ಷಗಳ ಕಾಲ ನಾವು ಮಾಡ್ತಾ ಬಂದಿದ್ದೀವಿ. ಒಂದು ಮಿನಿಮಮ್ ವೇಜ್ ನಮಗೆ ಫಿಕ್ಸ್ ಇಲ್ಲ. ನಾವು ಮೊದಲಿಗೆ ಸರ್ಕಾರ ಕೇಳ್ತಾ ಇರೋದೇನಂತಂದ್ರೆ ನಮಗೆ 15,000 ಫಿಕ್ಸ್ ಮಾಡಬೇಕು ಅಂತ. ಈಗಾಗಲೇ ನಾವು ನಮ್ಮನ್ನ ನೀವು 2-3 ಗಂಟೆಗಳ ಕಾಲ ಅಂತೇಳಿ ನೀವು ನಿಯೋಜನೆ ಮಾಡ್ಕೊಂಡಿದ್ರೆ ಕೆಲಸಕ್ಕೆ, ಆದ್ರೆ ಇವಾಗ 24 ಗಂಟೆ ಆದ್ರೂ ಕೂಡ ನಮ್ ಕೆಲಸ ನಿಲ್ತಾ ಇಲ್ಲ. ಸೊ ಇಲ್ಲಿ ನಮಗೆ ಮೊದಲು ನೀವು ತಗೊಂಡಿದ್ದು ತಾಯಿ ಮಗುವಿನ ಆರೈಕೆ ಮಾಡ್ಲಿಕ್ಕಂತ, ಆದ್ರೆ ಇವಾಗ ಏನಂತಂದ್ರೆ ಎಲ್ಲಾ ಸರ್ಕಾರ ಕಾರ್ಯಕ್ರಮಗಳಾಗ್ಲಿ, ಯಾವುದೇ ಆರೋಗ್ಯ ಕಾರ್ಯಕ್ರಮಗಳಾಗ್ಲಿ, ಏನೇ ಯಶಸ್ಸು ಪಡಿಬೇಕು ಅಂತ ಹೇಳಿದ್ರೆ ಅದು ಆಶಾ ಕಾರ್ಯಕರ್ತೆಯರಿಂದ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮನ್ನೆಲ್ಲ ಕೆಲಸಕ್ಕೂ ತೊಡಗಿಸ್ತಾ ಇದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಕೋವಿಡ್ ಅಂತ ಏನು ಒಂದು ಪ್ರಿಕೇರಿಯಸ್ ಕಂಡೀಷನ್ ಅಲ್ಲಿ ಕೂಡ ನಾವು ವಾರಿಯರ್ಸ್ ಆಗಿ ಕೆಲಸ ಮಾಡಿದ್ದೀವಿ. ಇಡೀ WHO ಅಲ್ಲೂ ಕೂಡ ನಮಗೊಂದು ಪ್ರಶಸ್ತಿನೂ ಸಿಕ್ಕಿದೆ. ಆದ್ರೆ ನಮ್ಮ ಒಂದು ಪಾಡು ಇನ್ನೂ ಇಂಪ್ರೂವ್ ಆಗಿಲ್ಲ. ಕಳೆದ 15 ವರ್ಷಗಳಿಂದ ನಾವು ಕೇಳ್ತಾ ಇರೋದು ನಮ್ಮನ್ನ ನೀವು ಸರ್ಕಾರಿ ನೌಕರರಾಗಿ ಮಾಡಿ ಅವ್ರು ಕೊಡುವಂತ ಎಲ್ಲಾ ಸವಲತ್ತುಗಳನ್ನ ನಮಗೆ ಕೊಡಿ ಅನ್ನೋದು ಮೊದಲನೇ ಬೇಡಿಕೆ. ಅದು ಆಗದಿದ್ದ ಪಕ್ಷದಲ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ನಮ್ಮನ್ನ ವರ್ಕರ್ಸ್ ಅಂತ ಘೋಷಣೆ ಮಾಡಿ ವರ್ಕರ್ಸ್ಗೆ ಏನೇನು ಸೌಲಭ್ಯಗಳು ಕೊಡಬೇಕು, ESI, PF ಅದೆಲ್ಲ ಬೆನಿಫಿಟ್ನ ನಮಗೆ ಕೊಡಬೇಕು ಅನ್ನೋದು ಮೊದಲನೆಯ ಬೇಡಿಕೆ ಆಗಿದೆ ನಮ್ದು. ಹಾಗೆ ಎರಡನೇದಾಗಿ RCH portal ಅಂತ ಹೇಳಿ ಕಳೆದ ಸಾಕಷ್ಟು ವರ್ಷಗಳಿಂದ ನಾವು ಅದರ ಪೋರ್ಟಲ್ಗೆ ನಾವು ಮಾಡಿದಂಥ ಕೆಲಸಗಳನ್ನ ಅದಕ್ಕೆ ಫೀಡ್ ಮಾಡ್ತಾ ಇದೀವಿ. ಕರೆಕ್ಟಾಗಿ ದುಡ್ಡು ಬರ್ತಾ ಇಲ್ಲ ಸರ್. ನಾವು ಮಾಡಿದಷ್ಟು ಕೆಲಸಕ್ಕೆ ದುಡ್ಡಿಲ್ಲ. ಎಲ್ಲ ನಮ್ದು ಇನ್ಸೆಂಟಿವ್ ಮಾದರಿ ಅಂತ ಹೇಳಿ 38 ಲೈನ್ ಐಟಮ್ ಕೆಲಸ ಮಾಡ್ತೀವಿ. ಈ ಆಶಾಗೆ ಪುಡಿ ಪುಡಿ ಕಾಸು ಬರುತ್ತೆ. ನಾವು ಮಾಡಿದಂಥ ಕೆಲಸ ಮ್ಯಾನ್ಯಲಿ ಇರುತ್ತೆ, ಅದನ್ನ ಫೀಡ್ ಮಾಡಿ ಅದು ಅಮೌಂಟ್ ನಮಗ್ ಬರ್ಬೇಕು. ಫೀಡ್ ಮಾಡೋರು ಬೇರೆ, ಆದ್ರೆ ಅಮೌಂಟ್ ಮಾತ್ರ ಕರೆಕ್ಟಾಗಿ ಕೈ ಸೇರ್ತಾ ಇಲ್ಲ. ನಾನ್ ಮಾಡಿದ ಕೆಲಸ 15,000 ಆದ್ರೆ ನನಗ್ ಬರ್ತಾ ಇರೋಂಥ ಸಂಬಳ ಕೇವಲ 7,000, 6,000, 5,000 ಈ ತರ ಬರ್ತದೆ. ಅಂದ್ರೆ ಕೋಟ್ಯಾಂತರ ರೂಪಾಯಿ ನಷ್ಟನ ಇವಾಗ ಈಗಾಗ್ಲೇ ನಾವು ಅನುಭವಿಸಿದೀವಿ. ನಾವು ಕೇಳ್ತಾ ಇರೋದು ನಮ್ಮ ಸ್ಯಾಲ್ರಿ ಮಾದರಿನ ನೀವು ಡೀಲಿಂಕ್ ಮಾಡಿ RCH portal ಇಂದ. RCH portal ನಿಮ್ಮ ಸರ್ಕಾರಕ್ಕೆ ದಾಖಲೆ ಬೇಕು, ಅದು ನೀವು ಇಟ್ಕೊಳ್ಳಿ.
ನಮ್ಮ ಸ್ಯಾಲ್ರಿಗೆ ಅದನ್ನ ನೀವು ಕುತ್ತು ತರಬೇಡ್ರಿ ಅನ್ನೋದು ಎರಡನೇ ಇಂಪಾರ್ಟೆಂಟ್ ಬೇಡಿಕೆ ಅದು ನಮ್ದು. ಮೂರನೇದಾಗಿ, ನಾವು ಆರೋಗ್ಯ ಕಾರ್ಯಕರ್ತೆಯರು, ಎಲ್ಲರಿಗೂ ಆರೋಗ್ಯ ಕೊಡೋ ಅಂಥವ್ರು. ನಮ್ಮ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಒಂದು ಕ್ಯಾನ್ಸರ್ ಕಾಯಿಲೆ ಆಗ್ಲಿ ಅಥವಾ ಬೇರೆ ಏನೇ ಕಾಯಿಲೆಗಳು ಬಂದ್ರೂ ಕೂಡ ನಮ್ಮನ್ನ ನಾವು ಆರೈಕೆ ಮಾಡ್ಕೊಳ್ಳೋಕೆ ಯಾವುದೇ ತರವಾದಂತ ಬೆನಿಫಿಟ್ ಇಲ್ಲ. ಸೊ ಸರ್ಕಾರಕ್ಕೆ ನಾವು ಕೇಳ್ತಾ ಇರೋದು ಇವೆಲ್ಲವೂ ನೀವು ನಮಗೆ ಕೊಡಿ ಅನ್ನೋದು. ಹಾಗೇನೆ ನಾವು ತುಂಬಾ ನೋವಿಂದ ಹೇಳ್ತಾ ಇದ್ದೀನಿ, ಎಷ್ಟೋ ಕಾರ್ಯಕರ್ತೆಯರು ಕ್ಯಾನ್ಸರ್ ಮತ್ತೆ ಬೇರೆ ಬೇರೆ ನೋವಿನಿಂದ ಬಳಲ್ತಾ ಇದ್ರೆ ಅವರಿಗೊಂದು ರಜಾ ಫೆಸಿಲಿಟಿನೂ ಇಲ್ಲ. ಹಾಗೇನೆ ಅವ್ರು ರೆಸ್ಟ್ ತಗೊಂಡ್ ಕೆಲಸ ಮಾಡಕ್ ಬರ್ತೀವಿ ಅಂತ ಅಂದ್ರೆ ಇಲ್ಲ ಇಲ್ಲ ನಾಳೆನೆ ಬರ್ಬೇಕು ನೀವು, ಆಪರೇಷನ್ ಆದ್ರೆ ನಾಳೆ ಬರ್ಬೇಕು, ನಿಮಗ್ ರಜಾ ಅನ್ನೋ ಕಾನ್ಸೆಪ್ಟೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮಾನವೀಯತೆ ದೃಷ್ಟಿನೂ ಕೂಡ ಇಲ್ಲದೆ ನಾವು ಕೆಲಸ ಮಾಡ್ತಾರಂತ ಪರಿಸ್ಥಿತಿಯಲ್ಲಿ ಇದೀವಿ. ಸೊ ಹಾಗಾಗಿ ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ ನಿರ್ದಿಷ್ಟವಾಗಿ ಕೇಳ್ತಾ ಇದೀವಿ, ನಾವ್ ಏನೇ ಕಾಯಿಲೆಯಲ್ಲಿ ಬಳದ್ರೆ ನೀವು ನಮಗೆ 3 ತಿಂಗಳ ಕಾಲ ನಮಗೆ ರೆಸ್ಟ್ ಅನ್ನ ಕೊಡ್ರಿ. ಹಾಗೇನೆ ಫಿಕ್ಸ್ಡ್ ಪೇಮೆಂಟ್ ಅಂತ ಏನ್ ಗವರ್ಮೆಂಟ್ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ ಅದನ್ನಾದ್ರೂ ನೀವು ಒಂದು 10,000ದಷ್ಟು ಆಶಾ ಕಾರ್ಯಕರ್ತರು ಇಲ್ಲಿ ಗುಲ್ಬರ್ಗಾದಲ್ಲಿ ಜಮಾಯಿಸಿದ್ದೀವಿ ನಾವು. ಮೊದಲನೇ ಸಮ್ಮೇಳನ ಇದು, ಈ ಘೋಷಣೆಗಳನ್ನ ಎತ್ತಿ ಸಮ್ಮೇಳನ ಮಾಡ್ತಾ ಇದೀವಿ ನಾವು. ಹಾಗೇನೆ ಸರ್ಕಾರ ಇದಕ್ಕೆ ಬಗ್ಗದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೋರಾಟ ನಾವು ಎದುರಿಸಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆನ ಕೂಡ ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದೀವಿ ಸರ್.